R F A info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು kset ಪರೀಕ್ಷೆ ನಡೆದಿದೆಯಲ್ಲ, ಈ ಪರೀಕ್ಷೆಯಲ್ಲಿ ಅಂದಾಜು ಎಷ್ಟು ಜನರನ್ನು ಕ್ವಾಲಿಫೈ ಮಾಡ್ತಾರೆ ಅನ್ನೋದನ್ನು ನಾನು ಇಲ್ಲಿ ತಮಗೆ ತಿಳಿಸ್ತಾ ಬರ್ತೇನಂತೆ. ತಮಗೆಲ್ಲ ಗೊತ್ತಿದೆ, ಪರೀಕ್ಷೆ ಹಿಂದಿನ ದಿನ ನಿರ್ದೇಶಕಿಯಾದಂಥ ಎಸ್ ರಮ್ಯಾ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಅದರಲ್ಲಿ ನಲವತ್ತೊಂದು ವಿಷಯಗಳಿಗೆ ಏನು kset ಎಕ್ಸಾಮನ್ನು ನಡೀತಾ ಇದ್ದೀವಿ, ಅಲ್ಲಿ ಸುಮಾರು ಒಂದು ಲಕ್ಷ ಹದಿನೇಳು ಸಾವಿರದ ಮುನ್ನೂರ ಇಬ್ಬ ಎರಡು ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದ್ದಾರೆ. ಅವುಗಳ ಪೈಕಿ ಸುಮಾರು ಅಂತಿಮವಾಗಿ ಏನು ಮಾಡ್ತಾರೆ ಅಂತಂದರೆ ಅದು ಅತಿ ಹೆಚ್ಚು ಅಂಕ ಪಡೆದ ಶೇಕಡ ಆರರಷ್ಟು ಮಂದಿಗೆ ಅರ್ಹತೆಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಇದರಲ್ಲಿ ನೀವು ನೆನಪಿಟ್ಕೋಬೇಕಾದದ್ದು ಒಂದು ಲಕ್ಷ ಹದಿನೇಳು ಸಾವಿರದ ಮುನ್ನೂರ ಎರಡು ಮತ್ತು ಆರು ಪರ್ಸೆಂಟೇಜನ್ನು. ಓಕೆ, ಇಲ್ಲಿ ಇಲ್ಲೇನು ಮಾಡ್ತಾರಂತ ಒಂದು ಅಂದಾಜು ಪ್ರಕಾರ ಈ ವರ್ಷ ಎಷ್ಟು ಜನ ಅಭ್ಯರ್ಥಿಗಳು ಪಾಸ್ ಆಗ್ತಾರೆ ಅಂತ ನೋಡೋದಾಗಿತ್ತು ಅಂದರೆ, ಈ ಒಂದು ಲಕ್ಷ ಹದಿನೇಳು ಸಾವಿರ ಹದಿನೇಳು ಸಾವಿರ ಜನರಲ್ಲಿ ಏಳು ಸಾವಿರದ ಮುನ್ನೂರ ಎರಡು ಜನರು ಯಾವುದೇ ಒಂದು ಕಾರಣದಿಂದಾಗಿ ಮೋಸ್ಟ್ಲಿ ನಾವು ಅಬ್ಸೆಂಟ್ ಇರ್ತಾರೆ ಅಂತ ಇಟ್ಕೊಳ್ಳಿ. ಯಾಕಂತಂದರೆ ಅರ್ಜಿ ಹಾಕಿದಷ್ಟು ಅಭ್ಯರ್ಥಿಗಳು ಯಾರೂ ಪರೀಕ್ಷೆಗೆ ಅಟೆಂಡ್ ಆಗೋದಿಲ್ಲ. ಕಾರಣಾಂತರಗಳಿಂದ ಏಳು ಸಾವಿರ ಜನ ಅರ್ಜಿ ಹಾಕಿನೂ ಸಹಿತ ಪರೀಕ್ಷೆಗೆ ಅಟೆಂಡ್ ಆಗೋದಿಲ್ಲ ಅಂತ ಊಹೆ ಒಂದು ಊಹೆ ಮಾಡಿ ಊಹೆಯನ್ನು ಮಾಡ್ಕೊಳ್ಳುವ. ಸುಮಾರು ಒಂದು ಒಂದು ಲಕ್ಷ ಹತ್ತು ಸಾವಿರ ಜನ ಒಂದು ಲಕ್ಷ ಹತ್ತು ಸಾವಿರ ಜನ ಎಕ್ಸಾಮನ್ನು ಬರೀತಾರೆ ಅಂತ ಇಟ್ಕೊಳ್ರಿ. ಈ ಒಂದು ಲಕ್ಷ ಹತ್ತು ಸಾವಿರ ಜನರಲ್ಲಿ ಹತ್ತು ಸಾವಿರ ಜನ ಫೇಲ್ ಆಗ್ತಾರೆ. ಅಂದರೆ ಪೇಪರ್ ಒನ್ ಪೇಪರ್ ಟೂಗೆ ಸೇರಿ ಜನರಲ್ ಮೆರಿಟಲ್ಲಿ ನೂರ ಇಪ್ಪತ್ತು, ಒ ಬಿ ಸಿ ಅವರು ನೂರ ಐದು ಮಾರ್ಕ್ಸ್ ಏನು ಫಿಕ್ಸ್ ಇದೆಯಲ್ಲ, ಈ ಮಾರ್ಕ್ಸನ್ನು ಪಡೆಯೋದಿಲ್ಲ ಅಂತ ಇಟ್ಕೊಳ್ಳುವ. ಹತ್ತು ಸಾವಿರ ಜನ ಎಕ್ಸಾಮನ್ನು ಮಿನಿಮಮ್ ಮಾರ್ಕ್ಸನ್ನು ಪಡೆಯೋಂಗಿಲ್ಲ. ಅಂದರೆ ಟೋಟಲಾಗಿ ಮಿನಿಮಮ್ ಮಾರ್ಕ್ಸ್ ಪಡ್ಕೊಂಡು ಪಾಸಾದಂಥ ಅಭ್ಯರ್ಥಿಗಳು ಎಷ್ಟಾಗ್ತಾರೆ? ಒಂದು ಲಕ್ಷ ಜನ ಆಗ್ತಾರೆ. ಒಂದು ಲಕ್ಷ ಜನ ಏನು ಮಾಡ್ತಾರೆ ಪಾಸಾದಂಥ ಅಭ್ಯರ್ಥಿಗಳು. ಅಂದರೆ ಅವು ಅವರ ಒಂದು ಕಂಡೀಷನ್ಸ್ ಏನಿದೆ ಅಂತಂದರೆ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾ ಏನು ಯು ಜಿ ಸಿ ನೆಟ್ಟು kset ಬಳಸ್ತಾರೋ ಅದೇ ರೀತಿಯಾಗಿ ಹೈಯೆಸ್ಟ್ ಅತಿ ಹೆಚ್ಚು ಅಂಕ ಪಡೆದ ಆರರಷ್ಟು ಅಂತಂದರೆ ಟೋಟಲಾಗಿ ಒಂದು ಲಕ್ಷ ಜನ ಏನಾದರೂ ಪಾಸ್ ಆದರು ಅಂದರೆ ಆರು ಸಾವಿರ ಜನರಿಗೆ kset ಅವಾರ್ಡನ್ನು ಮಾಡ್ತಾರೆ. ಇದು ಮ್ಯಾಕ್ಸಿಮಮ್, ಇದಕ್ಕಿಂತ ಹೆಚ್ಚಿಗೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ಪ್ರತಿ ವರ್ಷ ನಾಲ್ಕೂವರೆ ಸಾವಿರ ಐದು ಸಾವಿರ ಇಷ್ಟೇ ಜನರಿಗೆ ಎಲಿಜಿಬಿಲಿಟಿ ಕೊಡ್ತಾ ಬರ್ತಾರೆ. ಅಂದರೆ ಭಾಳಷ್ಟು ಜನ ಫೇಲ್ ಆಗ್ತಾ ಹೋಗ್ತಿರ್ತಾರೆ. ಅಂದ್ರೆ ಹೀಗಾಗಿ ಈ ಸಾರಿ ಆಲ್ಮೋಸ್ಟ್ ಆಲ್ ಆಗಿ ಆರು ಸಾವಿರ ಜನರಿಗೆ ಮಾತ್ರ ಮ್ಯಾಕ್ಸಿಮಮ್ ಇದು ಆರು ಸಾವಿರ ಜನರಿಗೆ ಏನು ಮಾಡ್ಬೋದು, ಅವಾರ್ಡನ್ನು ಮಾಡ್ಬೋದು, kset ಅವಾರ್ಡನ್ನು ಮಾಡ್ಬೋದು. ಅದೇನಿದೆ ವರ್ಟಿಕಲ್ ಆ್ಯಂಡ್ ಹಾರಿಜೆಂಟಲ್ ರಿಸರ್ವೇಷನನ್ನು ಗಮನದಲ್ಲಿಟ್ಟುಕೊಂಡು ಅವ್ರೇನು ಮಾಡ್ತಾರೆ, ಅವಾರ್ಡನ್ನು ಮಾಡ್ತಾರೆ. ಮಿನಿಮಮ್ ಅಂತಂದರೆ ಸುಮಾರು ಒಂದು ಮಿನಿಮಮ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಒಂದು ಲಕ್ಷ ಹದಿನೇಳು ಸಾವಿರ ಜನರಲ್ಲಿ ಹದಿನೇಳು ಸಾವಿರ ಜನ ಪ್ರೆಸೆಂಟ್ ಆಗಲಿಲ್ಲ ಅಂತ ಇಟ್ಕೊಳ್ಳುವ. ಅಂದರೆ ಒಂದು ಲಕ್ಷ ಜನ ಏನು ಮಾಡ್ತಾರೆ, ಎಕ್ಸಾಮನ್ನು ಬರೆದಿದ್ದಾರೆ ಅಂತ ಇಟ್ಕೊಳ್ಳುವ. ಒಂದು ಲಕ್ಷ ಜನರಲ್ಲಿ ಎಂಬತ್ತು ಸಾವಿರ ಜನ ಮಾತ್ರ ಎಕ್ಸಾಮನ್ನು ಪಾಸ್ ಆಗಿದ್ದಾರೆ ಅಂತ ಇಟ್ಕೊಳ್ಳುವ. ಅಂದರೆ ಇಪ್ಪತ್ತು ಸಾವಿರ ಜನ ಎಕ್ಸಾಮನ್ನು ಪಾಸ್ ಮಾಡಲಿಲ್ಲ, ಅಂದರೆ ಅವರು ಒಂದು ಫಾರ್ಟಿ ಪರ್ಸೆಂಟು ಮತ್ತು ತರ್ಟಿ ಫೈವ್ ಪರ್ಸೆಂಟನ್ನು ಕ್ರಾಸ್ ಮಾಡಲಿಲ್ಲ ಅಂತ ಇಟ್ಕೊಳ್ಳುವ. ಆವಾಗ ಏನಾಗುತ್ತೆ ಅಂತಂದರೆ ಈ ಎಂಬತ್ತು ಸಾವಿರ ಜನರಲ್ಲಿ ಎಂಬತ್ತು ಸಾವಿರ ಜನರಿಗೆ ಸಿಕ್ಸ್ ಪರ್ಸೆಂಟ್ ಅಂದರೆ ನಾಲ್ಕು ಸಾವಿರದ ಎಂಟುನೂರು ಓಕೆ, ನಾಲ್ಕು ಸಾವಿರದ ಎಂಟುನೂರು ಏನಿದೆ ಇದು ಮಿನಿಮಮ್. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಕೆ ಸೆಟ್ಟಲ್ಲಿ ಮ್ಯಾಕ್ಸಿಮಮ್ ಆರು ಸಾವಿರ ಜನ ಪಾಸ್ ಆಗ್ಬೋದು, ಮಿನಿಮಮ್ ನಾಲ್ಕು ಸಾವಿರದ ಎಂಟುನೂರು ಜನ ಪಾಸ್ ಆಗುವಂಥ ಅವಾರ್ಡ್ ಮಾಡುವಂಥ ಚಾನ್ಸ್ ಇದೆ. ಪಾಸ್ ಆಗೋದಲ್ಲ, ಇವರಿಗೆ ಅವಾರ್ಡ್ ಸರ್ಟಿಫಿಕೇಟನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಆನ್ ಆನ್ ಎವರೇಜ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಐದು ಸಾವಿರ ಜನರನ್ನು ಐದು ಸಾವಿರ ಜನರಿಗೆ ಮೇ ಏನು ಮಾಡ್ತಾರೆ ಅಂದರೆ kset ಅವಾರ್ಡನ್ನು ಮಾಡ್ತಾರೆ. ಓಕೆ, ನಾನು ಹಿಂದಿನ ವೀಡಿಯೋದಲ್ಲಿ ಸಹಿತ ನಾನು ಪ್ರತಿ ವರ್ಷ ಎಷ್ಟೆಷ್ಟು ಜನರು ಪಾಸ್ ಆಗಿದ್ದಾರೆ ಅನ್ನುವಂಥ ಒಂದು ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ನೋಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಹಿತ ನಾನು ಪ್ರತಿ ವರ್ಷ ಎಷ್ಟೆಷ್ಟು ಜನ ಪಾಸ್ ಆಗಿದ್ದರು ಅನ್ನೋದನ್ನು ಸಹಿತ ತಿಳಿಸ್ತಾ ಬರ್ತೀನಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮ್ಯಾಕ್ಸಿಮಮ್ ಆರು ಸಾವಿರ ಜನರಿಗೆ ಅವಾರ್ಡ್ ಮಾಡ್ತಾರೆ, ಮಿನಿಮಮ್ ಅಂದರೆ ನಾಲ್ಕು ಸಾವಿರದ ಎಂಟುನೂರು ಜನ ಆಗಬಹುದೇನೋ ಅಂತ ನನ್ನ ಒಂದು ಊಹೆ. Okay, thank you.